Honnavara ತಾಲೂಕಿನ ಜನ್ಕಡ್ಕಲ್ ಸಾನಡಿ ಸೋಮೇಶ್ವರ ದೇವರ ವರ್ಧಂತಿ ಉತ್ಸವದ ಅಂಗವಾಗಿ ರಾತ್ರಿ ಪ್ರದರ್ಶನಗೊಂಡ ರಾಮಾಶ್ವಮೇಧ ಎಂಬ ಸುಂದರ ಪೌರಾಣಿಕ ಯಕ್ಷಗಾನ ಕಲಾಭಿಮಾನಿಗಳ ಮೆಚ್ಚುಗೆಗೆ ಪಾತ್ರವಾಯಿತು.
ಪರಮಶಿವನು ಸದ್ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾ ಸೋಮೇಶ್ವರನಾಗಿ ಜನ್ಕಡ್ಕಲ್ ಗ್ರಾಮದ ಸಾನಾಡಿಯಲ್ಲಿ ನೆಲೆಸಿದ್ದಾನೆ. ಸೋಮೇಶ್ವರ ದೇವರ ವರ್ಧಂತಿ ಉತ್ಸವವು ವೈದಿಕರಾದ ಕಟ್ಟೆಶಂಕರ್ ಭಟ್ಟರ ಆಚಾರ್ಯತ್ವದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ರುದ್ರಾಕ್ಷಿ ಹೋಮ, ಬಲಿಪೂಜೆ, ಅನ್ನ ಸಂತರ್ಪಣೆ ಸಹಿತ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗಿದವು. ರಾತ್ರಿ ಶ್ರೀ ಸುಪ್ರಸನ್ನ ಮಹಾಗಣಪತಿ ಯಕ್ಷಗಾನ ಮಂಡಳಿ ಜಡ್ಡಿಕೇರಿ ಇವರಿಂದ ರಾಮಾಶ್ವಮೇಧ ಎಂಬ ಸುಂದರ ಪೌರಾಣಿಕ ಯಕ್ಷಗಾನ ಬಯಲಾಟ ಪ್ರದರ್ಶನಗೊಂಡಿತು. ಜನಾರ್ದನ್ ನಾಯ್ಕ್ ಹಿರೇಬೈಲ್, ಲೋಕೇಶ್ ನಾಯ್ಕ್ ಗುಣವಂತೆ, ಪಾಂಡು ಪಟ್ಗಾರಿಯಾಣ ಮೊದಲಾದವರು ಪ್ರಮುಖ ವೇಷದಲ್ಲಿ ಕಲಾಭಿಮಾನಿಗಳನ್ನು ರಂಜಿಸಿದರು.
ಸುರ ನರ ತನುಜರು ಅರಿತಿಲ್ಲ ಪೂರ್ವದೇ, ತೆರದಿರು ಪ್ರಾಣವನ್ನು ಸಣ್ಣವನು, ನೀ ತೆರದಿರು ಪ್ರಾಣವನು ಸಣ್ಣವನು. ಸುರ ನರ ತನುಜರು ಅರಿತಿಲ್ಲ ಪೂರ್ವದೇ, ನೀ ತೆರದಿರು ಪ್ರಾಣವನು ಸಣ್ಣವನು.
ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಊರಿನ ಹಾಗೂ ಪರ ಊರಿನ ಭಕ್ತಾದಿಗಳೆಲ್ಲ ಭಾಗವಹಿಸಿ ತಮ್ಮ ತಮ್ಮ ಶಕ್ತಿಯನುಸಾರ ಸೇವೆ ಸಲ್ಲಿಸಿ ಪುನೀತರಾದರು. ನಾಗರಾಜ ನಾಯ್ಕ್, Nudisiri News, Honnavara.